ಹಾಯ್ ಎಲ್ಲರಿಗೂ ನಮಸ್ತೆ. Welcome to G K mind quiz channel. ಈ ವಿಡಿಯೋದ ಮೊದಲ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ ಒಂದು, ಒಂಟೆಯು ನೀರನ್ನು ಕುಡಿಯದೆ ಎಷ್ಟು ಕಾಲ ಬದುಕಬಲ್ಲದು? ಆಪ್ಷನ್ ಎ ಒಂದು ವರ್ಷ, ಆಪ್ಷನ್ ಬಿ ಐದು ತಿಂಗಳು, ಆಪ್ಷನ್ ಸಿ ಏಳು ತಿಂಗಳು, ಆಪ್ಷನ್ ಡಿ ಮೂರು ತಿಂಗಳು. ಮತ್ತೊಮ್ಮೆ ಪ್ರಶ್ನೆ, ಒಂಟೆಯು ನೀರನ್ನು ಕುಡಿಯದೆ ಎಷ್ಟು ಕಾಲ ಬದುಕಬಲ್ಲದು? ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ಏಳು ತಿಂಗಳು. ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ ಎರಡು, ನರದೌರ್ಬಲ್ಯಕ್ಕೆ ಏನನ್ನು ತಿನ್ನಬೇಕು? Option A Badami, option B ದಾಳಿಂಬೆ, ಆಪ್ಷನ್ ಸಿ ಗೋಡಂಬಿ, ಆಪ್ಷನ್ ಡಿ ಸಪೋಟ ಹಣ್ಣು. ಮತ್ತೊಮ್ಮೆ ಪ್ರಶ್ನೆ, ನರದೌರ್ಬಲ್ಯಕ್ಕೆ ಏನನ್ನು ತಿನ್ನಬೇಕು? ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಸಪೋಟ ಹಣ್ಣು. ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ ಮೂರು, ಮೊಟ್ಟೆ ಉತ್ಪಾದನೆಯಲ್ಲಿ ಭಾರತವು ಯಾವ ಸ್ಥಾನದಲ್ಲಿದೆ? ಆಪ್ಷನ್ ಎ ಮೊದಲನೇ ಸ್ಥಾನ, ಆಪ್ಷನ್ ಬಿ ಎರಡನೇ ಸ್ಥಾನ, ಆಪ್ಷನ್ ಸಿ ಮೂರನೇ ಸ್ಥಾನ, ಆಪ್ಷನ್ ಡಿ ನಾಲ್ಕನೇ ಸ್ಥಾನ. ಮತ್ತೊಮ್ಮೆ ಪ್ರಶ್ನೆ, ಮೊಟ್ಟೆ ಉತ್ಪಾದನೆಯಲ್ಲಿ ಭಾರತವು ಯಾವ ಸ್ಥಾನದಲ್ಲಿದೆ? ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಎರಡನೇ ಸ್ಥಾನ. ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ ನಾಲ್ಕು, ಭಾರತದಲ್ಲಿ ಅತಿ ಹೆಚ್ಚು ನೀರಾವರಿ ಪ್ರದೇಶವಿರುವ ರಾಜ್ಯ ಯಾವುದು? Option A Karnataka, option B Punjab, option C Sikkim, option D Odisha. ಮತ್ತೊಮ್ಮೆ ಪ್ರಶ್ನೆ, ಭಾರತದಲ್ಲಿ ಅತಿ ಹೆಚ್ಚು ನೀರಾವರಿ ಪ್ರದೇಶವಿರುವ ರಾಜ್ಯ ಯಾವುದು? ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಪಂಜಾಬ್. ಮುಂದಿನ ಪ್ರಶ್ನೆ, ಪ್ರಶ್ನೆ ಐದು, ಪ್ರತಿನಿತ್ಯ ಮೊಟ್ಟೆ ತಿಂದರೆ ಯಾವುದು ಹೆಚ್ಚುತ್ತದೆ? ಆಪ್ಷನ್ ಎ ಹೆಚ್ಚು ಪ್ರೋಟೀನ್, ಆಪ್ಷನ್ ಬಿ ರಕ್ತ ಹೆಚ್ಚುತ್ತದೆ, ಆಪ್ಷನ್ ಸಿ ಕಣ್ಣಿನ ದೃಷ್ಟಿ, ಆಪ್ಷನ್ ಡಿ ಎತ್ತರ ಹೆಚ್ಚುತ್ತದೆ. ಮತ್ತೊಮ್ಮೆ ಪ್ರಶ್ನೆ, ಪ್ರತಿನಿತ್ಯ ಮೊಟ್ಟೆ ತಿಂದರೆ ಯಾವುದು ಹೆಚ್ಚುತ್ತದೆ? ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ಹೆಚ್ಚು ಪ್ರೋಟೀನ್, ಆಪ್ಷನ್ ಸಿ ಕಣ್ಣಿನ ದೃಷ್ಟಿ. ಮುಂದಿನ ಪ್ರಶ್ನೆ, ಪ್ರಶ್ನೆ ಆರು, ಹೆಚ್ಚು ಕಬ್ಬು ಬೆಳೆಯುವ ಜಿಲ್ಲೆ ಯಾವುದು? Option A Belagavi, option B Uttara Kannada, option C Hassan, option D Mandya. ಮತ್ತೊಮ್ಮೆ ಪ್ರಶ್ನೆ, ಹೆಚ್ಚು ಕಬ್ಬು ಬೆಳೆಯುವ ಜಿಲ್ಲೆ ಯಾವುದು? ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ಬೆಳಗಾವಿ. ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ ಏಳು, ಭಾರತ ದೇಶವನ್ನು ಬಿಟ್ಟು ಬೇರೆ ಯಾವ ದೇಶದಲ್ಲಿ ಗೋವನ್ನು ಪೂಜಿಸುತ್ತಾರೆ? Option A America, option B Italy, option C Brazil, option D Nepal. ಮತ್ತೊಮ್ಮೆ ಪ್ರಶ್ನೆ, ಭಾರತ ದೇಶವನ್ನು ಬಿಟ್ಟು ಬೇರೆ ಯಾವ ದೇಶದಲ್ಲಿ ಗೋವನ್ನು ಪೂಜಿಸುತ್ತಾರೆ? ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ನೇಪಾಳ. ಮುಂದಿನ ಪ್ರಶ್ನೆ, ಪ್ರಶ್ನೆ ಎಂಟು. ಜೀರಿಗೆ ನೀರನ್ನು ಕುಡಿಯುವುದರಿಂದ ನಮ್ಮ ದೇಹಕ್ಕೆ ಏನು ಪ್ರಯೋಜನ? ಆಪ್ಷನ್ ಎ ಗ್ಯಾಸ್ಟ್ರಿಕ್ ದೂರ, ಆಪ್ಷನ್ ಬಿ ತೂಕ ಇಳಿಕೆ, ಆಪ್ಷನ್ ಸಿ ಚರ್ಮದ ಆರೋಗ್ಯ, ಆಪ್ಷನ್ ಡಿ ಶುಗರ್ ಕಂಟ್ರೋಲ್. ಮತ್ತೊಮ್ಮೆ ಪ್ರಶ್ನೆ, ಜೀರಿಗೆ ನೀರನ್ನು ಕುಡಿಯುವುದರಿಂದ ನಮ್ಮ ದೇಹಕ್ಕೆ ಏನು ಪ್ರಯೋಜನ? ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ಗ್ಯಾಸ್ಟ್ರಿಕ್ ದೂರ, ಆಪ್ಷನ್ ಬಿ ತೂಕ ಇಳಿಕೆ, ಆಪ್ಷನ್ ಸಿ ಚರ್ಮದ ಆರೋಗ್ಯ, ಆಪ್ಷನ್ ಡಿ ಶುಗರ್ ಕಂಟ್ರೋಲ್. ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ ಒಂಬತ್ತು. ಬೆಳಗ್ಗಿನ ತಿಂಡಿ ತಿನ್ನದೇ ಇರುವುದರಿಂದ ಯಾವ ಸಮಸ್ಯೆ ಬರುತ್ತದೆ? ಆಪ್ಷನ್ ಎ ಸುಸ್ತು, option B gastric, option C ತಲೆನೋವು, ಆಪ್ಷನ್ ಡಿ ಹೊಟ್ಟೆಯುರಿ. ಮತ್ತೊಮ್ಮೆ ಪ್ರಶ್ನೆ, ಬೆಳಗಿನ ತಿಂಡಿ ತಿನ್ನದೇ ಇರುವುದರಿಂದ ಯಾವ ಸಮಸ್ಯೆ ಬರುತ್ತದೆ? ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ಸುಸ್ತು, ಆಪ್ಷನ್ ಬಿ ಗ್ಯಾಸ್ಟ್ರಿಕ್. ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ ಹತ್ತು. ವಿಶ್ವದ ಜನಪ್ರಿಯ ತಿಂಡಿಗಳಲ್ಲಿ ಕುಲ್ಫಿಯು ಎಷ್ಟನೇ ಸ್ಥಾನದಲ್ಲಿದೆ? ಆಪ್ಷನ್ ಎ ಹದಿನೈದನೇ ಸ್ಥಾನ, ಆಪ್ಷನ್ ಬಿ ಇಪ್ಪತ್ತನೇ ಸ್ಥಾನ, ಆಪ್ಷನ್ ಸಿ ಹದಿನೆಂಟನೇ ಸ್ಥಾನ, ಆಪ್ಷನ್ ಡಿ ಐದನೇ ಸ್ಥಾನ. ಮತ್ತೊಮ್ಮೆ ಪ್ರಶ್ನೆ, ವಿಶ್ವದ ಜನಪ್ರಿಯ ತಿಂಡಿಗಳಲ್ಲಿ ಕುಲ್ಫಿಯು ಎಷ್ಟನೇ ಸ್ಥಾನದಲ್ಲಿದೆ? ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ಹದಿನೆಂಟನೇ ಸ್ಥಾನ. ಮುಂದಿನ ಪ್ರಶ್ನೆ, ಪ್ರಶ್ನೆ ಹನ್ನೊಂದು. ಲಕ್ಷ್ಮಣನ ಹೆಂಡತಿಯ ಹೆಸರೇನು? Option A Kausalya, option B Rambhe, option C Urmila, option D Padmavati. ಮತ್ತೊಮ್ಮೆ ಪ್ರಶ್ನೆ, ಲಕ್ಷ್ಮಣನ ಹೆಂಡತಿಯ ಹೆಸರೇನು? ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ಊರ್ಮಿಳೆ. ಮುಂದಿನ ಪ್ರಶ್ನೆ, ಪ್ರಶ್ನೆ ಹನ್ನೆರಡು. ದೇಹದಲ್ಲಿರುವ ಕೊಬ್ಬನ್ನು ಕಡಿಮೆ ಮಾಡಲು ಯಾವ ಧಾನ್ಯ ತುಂಬ ಉತ್ತಮ? ಆಪ್ಷನ್ ಎ ಜೋಳ, ಆಪ್ಷನ್ ಬಿ ಹೆಸರುಕಾಳು, ಆಪ್ಷನ್ ಸಿ ರಾಗಿ, ಆಪ್ಷನ್ ಡಿ ಗೋಧಿ. ಮತ್ತೊಮ್ಮೆ ಪ್ರಶ್ನೆ, ದೇಹದಲ್ಲಿರುವ ಕೊಬ್ಬನ್ನು ಕಡಿಮೆ ಮಾಡಲು ಯಾವ ಧಾನ್ಯ ತುಂಬ ಉತ್ತಮ? ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಗೋಧಿ. ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ ಹದಿಮೂರು.
ಶ್ವಾಸಕೋಶ ಹೊಂದಿರದ ಏಕೈಕ ಜೀವಿ ಯಾವುದು? ಆಪ್ಷನ್ ಎ ಇರುವೆ, ಆಪ್ಷನ್ ಬಿ ಹಾವು, ಆಪ್ಷನ್ ಸಿ ಮೀನು, ಆಪ್ಷನ್ ಡಿ ಕಪ್ಪೆ. ಮತ್ತೊಮ್ಮೆ ಪ್ರಶ್ನೆ, ಶ್ವಾಸಕೋಶ ಹೊಂದಿರದ ಏಕೈಕ ಜೀವಿ ಯಾವುದು? ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ಇರುವೆ. ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ ಹದಿನಾಲ್ಕು. ಯಾವ ಮಾಂಸದಲ್ಲಿ ಕೊಲೆಸ್ಟ್ರಾಲ್ ತುಂಬ ಕಡಿಮೆ ಕಂಡುಬರುತ್ತದೆ? Option A chicken, option B ಮೀನು, option C mutton, option D ಹಂದಿ ಮಾಂಸ. ಮತ್ತೊಮ್ಮೆ ಪ್ರಶ್ನೆ, ಯಾವ ಮಾಂಸದಲ್ಲಿ ಕೊಲೆಸ್ಟ್ರಾಲ್ ತುಂಬ ಕಡಿಮೆ ಕಂಡುಬರುತ್ತದೆ? ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಮೀನು. ಮುಂದಿನ ಪ್ರಶ್ನೆ ಹಾಗೂ ಈ ವಿಡಿಯೋದ ಕೊನೆಯ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ ಹದಿನೈದು. ಬೆಳಿಗ್ಗೆ ಸೋಂಪು ಕಾಳಿನ ಚಹಾ ಕುಡಿಯುವುದರಿಂದ ಯಾವುದು ಕಡಿಮೆಯಾಗುತ್ತದೆ? Option A gastric, option B ಎದೆಯುರಿ, option C ಹುಳಿತೇಗು, option D cancer. ಮತ್ತೊಮ್ಮೆ ಪ್ರಶ್ನೆ, ಬೆಳಿಗ್ಗೆ ಸೋಂಪು ಕಾಳಿನ ಚಹಾ ಕುಡಿಯುವುದರಿಂದ ಯಾವುದು ಕಡಿಮೆಯಾಗುತ್ತದೆ? ಈ ಪ್ರಶ್ನೆಗೆ ಸರಿಯಾದ ಉತ್ತರ ಗ್ಯಾಸ್ಟ್ರಿಕ್, ಎದೆಯುರಿ, ಹುಳಿತೇಗು, ಕ್ಯಾನ್ಸರ್. ಸ್ನೇಹಿತರೆ, ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ ಹಾಗೂ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ. ಈ ಥರದ ಹೊಸ ಹೊಸ ವಿಡಿಯೋಗಳಿಗಾಗಿ ಚಾನಲ್ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ.